ಹಾಸನ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಎಸ್ ಷಡಕ್ಷರಿ ಅವರು ಎನ್‌ಪಿಎಸ್ ರದ್ದು ಮಾಡಿಸಿ ಓಪಿಎಸ್ ಪ್ರಾರಂಭಿಸಬೇಕೆಂಬ ಗುರಿಯನ್ನು ಘೋಷಿಸಿದರು. ಎನ್‌ಪಿಎಸ್ ರದ್ದಿಗೆ ಹೋರಾಟ ನಡೆಸಲು ನಾನು ಸಿದ್ಧನಿದ್ದೇನೆ, ನೀವೆಲ್ಲರೂ ಸಿದ್ಧರಾಗಿ ಎಂದು ನೌಕರರಿಗೆ ಕರೆಯನ್ನ ನೀಡಿದರು.
ನಾನು ಬಹಳಷ್ಟು ಸಲ 2018ರಲ್ಲಿ ಅವರು ಕೂಡ ಜಿಲ್ಲಾಧ್ಯಕ್ಷರಾಗಿ ನನ್ನೊಟ್ಟಿಗೆ ಕೆಲಸವನ್ನು ಮಾಡ್ತಾ ಇದ್ದರು. ನಾನು ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಒಂದು ಸಂಘಟನೆಗಳನ್ನು ನಾವು ಕಟ್ಕೊಳ್ಬೇಕು. ಯಾತಕ್ಕಾಗಿ ಸಂಘಟನೆಗಳನ್ನು ಕಟ್ಕೊಳ್ಬೇಕು? ಅದು ವಿಶೇಷವಾಗಿ ಸರ್ವಿಸ್ ಸೆಕ್ಟರ್ನಲ್ಲಿ ಸರ್ಕಾರಿ ನೌಕರ ಸಂಘ ಇದೆ, ಅದು ಒಂದು ಭಾಗ. ಅದನ್ನು ಹೊರತುಪಡಿಸಿ ನೌಕರರ ಕ್ಷೇಮಾಭಿವೃದ್ಧಿಗಾಗಿ ಈ ಥರದ ಹೌಸಿಂಗ್ ಸೊಸೈಟಿ ಮತ್ತು ಬ್ಯಾಂಕ್ಗಳನ್ನು, ಸೊಸೈಟಿಗಳನ್ನು ತೆಗೆಯುವಂಥದ್ದು ಅತ್ಯಂತ ಅವಶ್ಯಕತೆ, ಅನಿವಾರ್ಯತೆ ಇದೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ಸರ್ಕಾರಿ ನೌಕರರಿಗೆ ಅನೇಕ ಸಮಸ್ಯೆಗಳಿದೆ. ಜೀವನದಲ್ಲಿ ನಾವೆಷ್ಟೇ ಬೆನಿಫಿಟ್ಸ್ಗಳನ್ನು ತೆಗೆದುಕೊಂಡ್ರೂ ಕೂಡ ಒಂದು ಮನೆಯನ್ನು ಕಟ್ಕೊಳ್ಬೇಕು ಅನ್ನುವಂಥ ಮಹದಾಸೆ ಇರ್ತದಲ್ಲ, ಅದಕ್ಕೆ ಅತ್ಯಂತ ಪ್ರಮುಖವಾಗಿರುವಂಥ ವಿಚಾರ. ಆದರೆ ಇಡೀ ರಾಜ್ಯದಲ್ಲಿ ಇವತ್ತು ಸುಮಾರು 6 ಲಕ್ಷ ಜನ ನೌಕರರು ಕೆಲಸ ಮಾಡ್ತಿದ್ದಾರೆ. ಸುಮಾರು 4.5-5 ಲಕ್ಷ ಜನ ರಿಟೈರ್ಡ್ ಆಗಿದ್ದಾರೆ. ಎಷ್ಟು ಜನಗಳಿಗೆ ಮನೆ ಇದೆ ಅಂತ ಹೇಳಿದ್ರೆ ಭಾಳಷ್ಟು ಜನಗಳಿಗೆ ಮನೆ ಇಲ್ಲ. ಆದರೆ ಆ ಮನೆಯನ್ನು ಕಟ್ಕೊಂಡು ಅವರು ನೆಮ್ಮದಿಯಿಂದ ತಮ್ಮ ಬದುಕನ್ನು ಸಾಗಿಸ್ಬೇಕು ಅಂತ ಹೇಳಿದ್ರೆ ಸರ್ಕಾರ ಮಾಡ್ತದ, ಇಲಾಖೆ ಮಾಡ್ತದ, ಜಿಲ್ಲಾಡಳಿತ ಮಾಡ್ತದ ಅಂದರೆ.
ಕಾರ್ಯಕ್ರಮದಲ್ಲಿ 250 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಲಾಯಿತು. ನಿವೃತ್ತ ನೌಕರರು, ಕ್ರೀಡಾಪಟುಗಳು ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನ ಜರುಗಿತು. ಶಾಸಕ ಶ್ರೀ ಶಂಭುನಾಥ ಸ್ವಾಮೀಜಿ, ಮಾಜಿ ಅಧ್ಯಕ್ಷ ಕೆಎಂ ಶ್ರೀನಿವಾಸ್ ಮತ್ತು ಎಂಎನ್ ಪರಮೇಶ್ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೂ ಮೊದಲು ಬೈಕ್ ರ್ಯಾಲಿಯಿಂದ ಷಡಕ್ಷರಿ ಅವರನ್ನು ಸ್ವಾಗತಿಸಲಾಯಿತು.